ಎರಡೂ ಕ್ಷೇತ್ರದಲ್ಲಿ ಜ್ಞಾನ ಇರುವಂತಹ, ಕೃಷಿಯಲ್ಲಿಯೂ ಮತ್ತು ಲಾದಲ್ಲಿಯೂ ಜ್ಞಾನ ಇರುವಂತಹ ಒಬ್ಬ ಕಾನೂನು ತಜ್ಞರಾಗಿ ಇಲ್ಲಿಗೆ ಬಂದಿರುವುದು ನಮಗೆ ಸಂತೋಷವನ್ನು ತಂದುಕೊಟ್ಟಿದೆ. ಈ ಒಂದು ಯೂನಿವರ್ಸಿಟಿ ನಾನು ಮೊದಲನೇ ಹೇಳಿದಂತೆ ನಾಡಗೌಡರು ಅವತ್ತಿನ ಸಂದರ್ಭದಲ್ಲಿ ತಮ್ಮ ಇಚ್ಛಾಶಕ್ತಿಯಿಂದ, ರಾಮಕೃಷ್ಣ ಹೆಗಡೆಯವರ ಒಂದು ವಿಶೇಷ ಆಶೀರ್ವಾದದಿಂದ ಈ ಒಂದು ಯೂನಿವರ್ಸಿಟಿ ಆಯಿತು. ಅದಾದ ನಂತರ ಡಾಕ್ಟರ್ ಮೆಣಸಿನಕಾಯಿಯವರು, ಡಾಕ್ಟರ್ HR ಅರಕೇರಿಯವರು ಬಹಳಷ್ಟು ಈ ಒಂದು ಕೇಂದ್ರಕ್ಕೆ, ಈ ಒಂದು ಕಾಲೇಜ್ಗೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾನು ಹೇಳಿದಂತೆ ಈ ಒಂದು ಯೂನಿವರ್ಸಿಟಿ ಮತ್ತು ಈ ಒಂದು ಕಾಲೇಜು ಬಹಳಷ್ಟು ಒಂದು ಒಳ್ಳೆಯ ಕೊಡುಗೆಯನ್ನು ಈ ಭಾಗಕ್ಕೆ ಕೊಟ್ಟಿದೆ. ಮತ್ತು ಸುಮಾರೊಂದು 4 ವರ್ಷದ ಹಿಂದೆ ಹವಾಮಾನ ಕೇಂದ್ರವನ್ನು, ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಬೇಕು ಅಂತ ಹೇಳಿ ಅವತ್ತಿನ ಸೈನ್ಸ್ ಮತ್ತು ಟೆಕ್ನಾಲಜಿ ಮಂತ್ರಿಗೆ ನಾವು ವಿನಂತಿ ಮಾಡಿದಾಗ ಅವರು ಒಪ್ಪಿಕೊಂಡ್ರು. ಅವತ್ತಿನ ಸಂದರ್ಭದಲ್ಲಿ ಇಲ್ಲಿ ಜಾಗವನ್ನು ಕೊಟ್ಟದು ಶುರುವಾಗಿದೆ. ಈಗ ನಾವು ಆದಷ್ಟು ಶೀಘ್ರದಲ್ಲಿ, ಇನ್ನೇನು ಕೆಲವೇ ದಿವಸಗಳಲ್ಲಿ, ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಆಗಿದೆ, ಎಕ್ಸ್ ಬ್ಯಾಂಡ್ ಡಾಪ್ಲರ್ ರಾಡಾರನ್ನು ಇಲ್ಲಿ ಅಳವಡಿಸುವುದರ ಮೂಲಕ ಸುಮಾರು 150ರಿಂದ 175 ಕಿಲೋಮೀಟರ್ ವ್ಯಾಪ್ತಿಯ ನಿಖರವಾದ ಹವಾಮಾನವನ್ನು ನಮ್ಮ ರೈತರಿಗೆ ತಿಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಸೊ ಅದನ್ನು ಕೂಡ ಇಷ್ಟರಲ್ಲೇ ನಾವು ಉದ್ಘಾಟನೆಯನ್ನು ಮಾಡ್ತೀವಿ. ನಾನಿಷ್ಟೇ ಹೇಳೋದು, ಇವತ್ತು ಮುಂದೆ ಇನ್ನೂ ಒಂದು ಕಾರ್ಯಕ್ರಮ ಮುಗಿಸಿ ಸನ್ಮಾನ್ಯ ಉಪರಾಷ್ಟ್ರಪತಿಗಳು ನಾನು ವಾಪಸ್ ಡೆಲ್ಲಿಗೆ ಹೋಗಬೇಕಾಗಿದೆ. ಸನ್ಮಾನ್ಯ ಉಪರಾಷ್ಟ್ರಪತಿಗಳ ಕಾರ್ಯಕ್ರಮ ಡೆಲ್ಲಿಯಲ್ಲಿ ರಾಷ್ಟ್ರಪತಿ ಭವನದಲ್ಲಿಯೂ ಇದೆ. ನನಗೂ ಬೇರೆ ಬೇರೆ ಸಭೆಗಳು ಡೆಲ್ಲಿಯಲ್ಲಿ ಇರೋದ್ರಿಂದ ಸಮಯಕ್ಕೆ ಸರಿಯಾಗಿ ಮುಗಿಸಬೇಕಾಗಿದೆ. ನಾನಿಷ್ಟೇ ಹೇಳೋದು, ಇವತ್ತು ಭಾರತ ಸರ್ಕಾರ ಸನ್ಮಾನ್ಯ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಹಲವಾರು ರೀತಿಯ ಉಪಕ್ರಮಗಳನ್ನು ಕೈಗೊಂಡಿದೆ. ಮೊದಲನೇದಾಗಿ ಕೃಷಿ ಸಮ್ಮಾನ ನಿಧಿಯಿಂದ ಹಿಡಿದುಕೊಂಡು ಜಾಗತಿಕ ಮಟ್ಟದಲ್ಲಿ ಯುದ್ಧ ಇತ್ಯಾದಿ ಕಾರಣದಿಂದಾಗಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಫರ್ಟಿಲೈಸರ್ಸು, ಯೂರಿಯಾ ಇತ್ಯಾದಿ ಎಲ್ಲವೂ ಜಾಸ್ತಿ ಆದಾಗ ಜಗತ್ತಿನಲ್ಲಿಯೇ ಅತ್ಯಂತ ಕಮ್ಮಿ ದರದಲ್ಲಿ ಫರ್ಟಿಲೈಸರ್ಸನ್ನು ಮತ್ತು ಇಂಡಿಯನ್ ರುಪೀಸ್ದಲ್ಲಿಯೇ ನಾನು ಹೇಳೋದು, even if you compare in the Indian rupees, ಅತ್ಯಂತ ಕಮ್ಮಿ ದರದಲ್ಲಿ ಕೊಡ್ತಾ ಇರೋದು ಅದು ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ ಅನ್ನುವಂಥದ್ದನ್ನು ನಾನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ನಾವು ಅತ್ಯಂತ ಸ್ಪಷ್ಟವಾಗಿ ನಂಬಿರುವಂತಹದ್ದು, ದಂಡ ಇಲ್ಲದ ಅರಸು, ಕುಂಡವಿಲ್ಲದ ಹೋಮ, ಬಂಡಿ ಇಲ್ಲದವನ ಬೇಸಾಯ, ತಲೆ ಹೋದ ಮುಂಡದಕ್ಕು ಸರ್ವಜ್ಞ ಅಂತೇಳಿ ಸರ್ವಜ್ಞನ ಒಂದು ವಚನ ಇದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ಭಾರತ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ರೆಕಾರ್ಡ್ ನಾವು ಕೃಷಿ ಬಜೆಟನ್ನು ಜಾಸ್ತಿ ಮಾಡಿದ್ದೀವಿ. 2014ರಲ್ಲಿ 18,000 ಕೋಟಿ ಇದ್ದಂಥ ಕೃಷಿ ಬಜೆಟು ಇವತ್ತು 1,27,000 ಕೋಟಿ ರೂಪಾಯಿ ಆಗಿದೆ ಅನ್ನುವಂಥದ್ದು ಕೂಡ ಈ ಒಂದು ಕ್ಷೇತ್ರಕ್ಕೆ ಭಾರತ ಸರ್ಕಾರ ಕೊಟ್ಟಂಥ ಒಂದು ಮಹತ್ವ ಏನಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದರ ಜೊತೆಯಲ್ಲಿ ಬೆಂಬಲ ಬೆಲೆ ಏನಿದೆ, ಅಭೂತಪೂರ್ವವಾಗಿ ಹೆಚ್ಚು ಕಡಿಮೆ ನಾವು ಸ್ವಾಮಿನಾಥನ್ ಕಮಿಟಿಯ ರಿಪೋರ್ಟದಂತೆ ಬೆಂಬಲ ಬೆಲೆಯನ್ನು ಕೊಡೋದಕ್ಕೆ ಶುರು ಮಾಡಿದ್ದೇವೆ. ಮತ್ತು ಪ್ರತಿ ಬೆಳೆಗಳ ಅನುಸಾರವಾಗಿ ಪ್ರತಿ ವರ್ಷ ಇಲ್ಲ ಪ್ರತಿ 6 ತಿಂಗಳಿಗೆ ಒಮ್ಮೆ ಈ ಬೆಂಬಲ ಬೆಲೆಯನ್ನು ಹೆಚ್ಚಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮತ್ತು ಪ್ರಧಾನಮಂತ್ರಿ ಭಾರತೀಯ ಜನ ಉರ್ವರಕ್ ಪರಿಯೋಜನೆಯಲ್ಲಿ ಭಾರತ್ ಅನ್ನುವಂಥ ಬ್ರ್ಯಾಂಡಿನಲ್ಲಿ ಎಲ್ಲರಿಗೂ ಒಂದೇ ಕ್ವಾಲಿಟಿಯ ಒಂದೇ ರೀತಿಯ ರಸಗೊಬ್ಬರಗಳು ದೊರೆಯುವ ರೀತಿಯಲ್ಲಿ ಒಂದು ಬಹುದೊಡ್ಡ ಆಂದೋಲನವನ್ನು ನಾವು ಕೈಗೊಂಡಿದ್ದೇವೆ. ಆ ರೀತಿ ಕೆಲಸವೂ ಕೂಡ ನಡೀತಾ ಇದೆ. ಹಾಗಾಗಿನೇ ಇವತ್ತು ಲಗ್ಭಗ್ ಬಹಳಷ್ಟು ಸಂದರ್ಭದಲ್ಲಿ ಮೊದಲಿಗೆ ಹೋಲಿಸಿದರೆ ಇವತ್ತು ಫರ್ಟಿಲೈಸರ್ ಶಾರ್ಟೇಜ್ ಇರಲಾರ್ದಂಗೆ ಮತ್ತು ಪ್ರತಿಯೊಂದು ಸಂದರ್ಭದಲ್ಲಿ ಯಾವಾಗ ಮಾರ್ಕೆಟ್ ಪ್ರೈಸ್ ಡೌನ್ ಆಗ್ತದೆ ಆವಾಗ ನಾವು ಮಾರ್ಕೆಟ್ ಇಂಟರ್ವೆನ್ಷನ್ ಇರ್ಬೋದು, ಅದಕ್ಕೆ ಸಂಬಂಧಿಸಿದಂಥ MSP ವ್ಯವಸ್ಥೆ ಮಾಡೋದಿರ್ಬೋದು. ಈಗ ಉದಾಹರಣೆಗೆ ನಮ್ಮಲ್ಲಿ ರಿಲೇಟಿವ್ಲಿ ಸಕ್ಕರೆ ಜಾಸ್ತಿ ಆಗಿದೆ. ನಾವು ಸಕ್ಕರೆ ಎಕ್ಸ್ಪೋರ್ಟ್ಗೂ ಇವತ್ತು ಅಲೋ ಮಾಡುವಂಥ ತೀರ್ಮಾನವನ್ನು ನಾವು ಕೈಗೊಂಡಿದ್ದೀವಿ. Allowed the export of the sugar also, ರೈತರಿಗೆ ಸಹಾಯ ಆಗಬೇಕು ಅನ್ನುವಂಥ ಕಾರಣದಿಂದಾಗಿ. ಯಾಕಂದ್ರೆ ನಮ್ಮಲ್ಲಿ ಶುಗರ್ ಪ್ರೊಡಕ್ಷನ್ನು ಜಾಸ್ತಿ ಆಗಿದೆ. ಖಾದ್ಯ ತೈಲಗಳ ರಾಷ್ಟ್ರೀಯ ಮಿಷನ್ನನ್ನು ನಾವು ಮಾಡಿದ್ದೇವೆ. ಯಾಕಂದರೆ ಖಾದ್ಯಗಳ ಏನಿವತ್ತು ತೈಲ ಬೀಜಗಳೇನಿದ್ದಾವ ಅದು ಕಮ್ಮಿ ಆಗ್ತಾ ಇರೋದ್ರಿಂದ ಅದಕ್ಕೂ ಆದ್ಯತೆಯನ್ನು ಕೊಟ್ಟು ರಾಷ್ಟ್ರೀಯ ತೈಲ ಮಿಷನ್ ಅನ್ನುವಂಥ ಖಾದ್ಯ ತೈಲಗಳ ರಾಷ್ಟ್ರೀಯ ಮಿಷನ್ನನ್ನು ನಾವು ಶುರು ಮಾಡಿದ್ದೇವೆ. ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ನು, ರಸಗೊಬ್ಬರ ಸಬ್ಸಿಡಿ ನೀತಿ, ಈ ರೀತಿಯಾಗಿ ಬಡತನ ನಿರ್ಮೂಲನೆ ಮತ್ತು ಆರೋಗ್ಯ ರಕ್ಷಣೆ ಓವರಾಲ್ ಮತ್ತು ಆಯುಷ್ಮಾನ್ ಭಾರತ, ಈ ಎಲ್ಲ ಸಂಗತಿಗಳನ್ನು ಭಾರತ ಸರ್ಕಾರ ಮಾಡೋದರ ಮೂಲಕ ಅದು ರೈತರ ಒಟ್ಟಾರೆ ಹಿತವನ್ನು ಕಾಪಾಡುವುದರ ಜೊತೆಗೆ ನಮ್ಮ ಅದಕ್ಕೆ ಉಳಿದಂಥ ಬೇರೆ ಬೇರೆ ಉದ್ಯೋಗಗಳು ಅದರ ಜೊತೆಗೆ ಕೂಡಿಸಿಕೊಳ್ಳಲಿಕ್ಕೆ, ಉದಾಹರಣೆಗೆ ಟ್ರ್ಯಾಕ್ಟರ್ ಬಂದ ನಂತರ, ವಿದ್ಯುತ್ ಬಂದ ನಂತರ ಒಂದು ಬಹುದೊಡ್ಡ ಪರಿವರ್ತನೆ ಎಲ್ಲರ ಜೀವನದಲ್ಲಿಯೂ ಆಯಿತು. ಟ್ರ್ಯಾಕ್ಟರು ಮತ್ತು ನೀರಾವರಿಯಲ್ಲಿ ಬಹಳ ದೊಡ್ಡ ಪರಿವರ್ತನೆ ಆಗಿತ್ತು. ಈಗ ಡ್ರೋನ್ ಮೂಲಕ ಪರಿವರ್ತನೆಯನ್ನು ತರುವಂತಹ ಒಂದು ಪ್ರಯತ್ನ ಕೂಡ ನಡೀತಾ ಇದೆ. ಎಲ್ಲ NGOಗಳಿಗೆ 80% ರಿಯಾಯಿತಿ ದರದಲ್ಲಿ ಡ್ರೋನ್ಗಳನ್ನು ಕೊಟ್ಟು, ಡ್ರೋನ್ಗಳನ್ನು ನಮ್ಮ ಅಲ್ಲಿನ ಮಹಿಳೆಯರೇ ನಡೆಸಿ ಅವರಿಗೆ ಆ ಟ್ರೈನಿಂಗನ್ನು ಕೊಟ್ಟು ಅದರ ಮೂಲಕ ಅವರು ಲಖಪತ್ ದೀದಿ ಆಗುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಈ ವಿಷಯದಲ್ಲಿ ನಮಗೆ ಜಗದೀಪ್ ಧನ್ಕರ್ ಅವರ ಮಾರ್ಗದರ್ಶನವು ಕೂಡ, ಅನುಭವದ ಮಾರ್ಗದರ್ಶನ ಕೂಡ ಸಿಗ್ತಾ ಇರ್ತದೆ. ಹಾಗಾಗಿ ಅಂಥವ್ರು ಬಂದಿರೋದು ಮತ್ತು ವಿಶೇಷವಾಗಿ ಆಡಳಿತ ಮಂಡಳಿ, ಕರ್ನಾಟಕ ಸರ್ಕಾರ.